ಇಪ್ಪತ್ತೊಂದರಂದು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಕೆ ಪುಂಡಲೀಕ್ ರಾವ್ ಅಭಿನಂದನಾ ಸಮಾರಂಭ. ಸಮಾನ ಮನಸ್ಕರ ನಾಗರಿಕ ವೇದಿಕೆ ಬೀದರ್ ವತಿಯಿಂದ ದಿನಾಂಕ ಇಪ್ಪತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಡಾಕ್ಟರ್ ಚನ್ನಬಸವ ಪಟ್ಟದೇವರು ರಂಗಮಂದಿರ ಬೀದರ್ನಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವ ಹಾಗೂ ಕರ್ನಾಟಕ ಸರ್ಕಾರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಕೆ ಪುಂಡಲೀಕ್ ರಾವ್ ಅವರ ಅಭಿನಂದನಾ ಸಮಾರಂಭ ನಡೆಯಲಿದೆ ಎಂದು ಸಮಾನ ಮನಸ್ಕರ ನಾಗರಿಕ ವೇದಿಕೆ ಅಧ್ಯಕ್ಷರಾದ ಅರವಿಂದ್ ಕುಮಾರ್ ಅರಳಿ ಅವರು ತಿಳಿಸಿ ಹೇಳಿದ್ದಾರೆ. ಸಮಾರಂಭದಲ್ಲಿ ದಿವ್ಯ ಸಾನ್ನಿಧ್ಯವನ್ನ ಮನಿಪ್ರ ಪೂಜ್ಯ ಶ್ರೀ ವೀರತೀಶಾನಂದ ಮಹಾಸ್ವಾಮಿಗಳು ಬಿಜಾಪುರ, ಪೂಜ್ಯ ಸಿದ್ದರಾಮ ಶರಣರು ಬೆಲ್ದಾಳ, ಪೂಜ್ಯ ಬಂತೆ ಶ್ರೀ ಜ್ಞಾನಸಾಗರ ತೇರು ಅಣದೂರ್ ವಹಿಸುವರು. ಉದ್ಘಾಟನೆಯನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗಳು ಆಯುಷ್ಮತಿ ರಮಾತಾಯಿ ಅಂಬೇಡ್ಕರ್ ತೇಲ್ ತುಂಬಡೆ ನೆರವೇರಿಸುವರು ಎಂದು ಅಧ್ಯಕ್ಷತೆಯನ್ನ ಮಾಜಿ ಸಚಿವ ರಾಜಶೇಖರ್ ಪಾಟೀಲ್ ಹುಮ್ನಾಬಾದ್ ವಹಿಸುವರು. ಮುಖ್ಯ ಅತಿಥಿಯಾಗಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಹಾಗೂ ಜಾರ್ಖಂಡ್ ಉಸ್ತುವಾರಿಗಳಾದ ಬಿಕೆ ಹರಿಪ್ರಸಾದ್, ಮಾಜಿ ಸಚಿವ ಬಂಡೆಪ್ಪ ಕಾಶಂಪುರ್, ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್, ಕಾಂಗ್ರೆಸ್ ಮುಖಂಡರಾದ ಭೀಮಸೇನ್ ರಾವ್ ಸಿಂಧೆ, ಪ್ರಜಾವಾಣಿ ಪತ್ರಿಕೆ ಹಿರಿಯ ವರದಿಗಾರರಾದ ಶಶಿಕಾಂತ ಶೆಂಬೆಳ್ಳಿ, ಕನ್ನಡಪ್ರಭ ಪತ್ರಿಕೆ ಸಹಾಯಕ ವರದಿಗಾರರಾದ ಮೌಲಾನಾ ಸಾಬ್ ಭಾಗವಹಿಸುವರು. ಇದೇ ಕಾರ್ಯಕ್ರಮದಲ್ಲಿ.
ಒಂದೂರ ಮೂವತ್ತ್ನಾಲ್ಕನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಹಾಗೂ ಅದರ ಪ್ರಯುಕ್ತ ಅಭಿನಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಸರಿಯಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೊಮ್ಮಗಳಾದಂಥ ರಮಾತಾಯಿ ಅಂಬೇಡ್ಕರ್ ಅವರು ಬರ್ತಾ ಇದ್ದಾರೆ. ಇದರ ಜೊತೆಯಲ್ಲಿ ಈ ಸಾನ್ನಿಧ್ಯನ, ಈ ಕಾರ್ಯಕ್ರಮದ ಸಾನ್ನಿಧ್ಯನ ವೀರಾನಂದ ಮಹಾಸ್ವಾಮಿಗಳು ವಿರಕ್ತ ಮಠ ಮನಗೋಳಿ ಇವರು ಹಾಗೂ ಸಿದ್ದರಾಮ ಶರಣರು ಬೆಲ್ದಾಳ್ ಹಾಗೂ ಭಂತೆ ಜ್ಞಾನಸಾಗರ್ ಥೇರೋ ಅವರು ವೈಶಾಲಿ ನಗರ ಅಣದೂರು ಇವರು ವಹಿಸ್ತಾ ಇದ್ದಾರೆ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ನಮ್ಮ ಹಿರಿಯರಾದಂಥ, ನಮ್ಮ ಜಿಲ್ಲೆಯವರಾದಂಥ ಮಾಜಿ ಸಚಿವರು ರಾಜಶೇಖರ್ ಪಾಟೀಲ್.
ಬೀದರ್ನ ಹಿರಿಯರು, ಸಮಾಜ ಚಿಂತಕರು, ಶೈಕ್ಷಣಿಕ ಚಿಂತಕರು ಪುಂಡ್ಲಿಕರಾವ್ ಕೆ ಮಾಜಿ ಎಮ್ ಎಲ್ ಸಿ ಅವರಿಗೊತ್ತ ಘನ ಸರ್ಕಾರ ಕರ್ನಾಟಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಶಸ್ತಿ ನೀಡಿದೆ. ಇಡೀ ಜಿಲ್ಲೆಗೆ ಅದೊಂದು ಹುಮ್ಮಸ್ಸು ಮತ್ತು ಗೌರವ ತರುವಂಥ ಕೆಲಸ ಆಗಿದೆ. ಇಂಥ ಒಂದು ಪ್ರಶಸ್ತಿ ಸಿಕ್ಕ ಸಂದರ್ಭದಲ್ಲಿ ಅವ್ರಿಗೆ ಸನ್ಮಾನ ಮಾಡಬೇಕಂತ ಇವತ್ತು ಬೀದರ್ನಲ್ಲಿ ಒಂದು ನಾಗರಿಕರ ಸಮಾನ ಮನಸ್ ಮನಸ್ಕರ ಒಂದು ಸಮಿತಿ ಮಾಡ್ಕೊಂಡು ಇಪ್ಪತ್ತೊಂದನೇ ತಾರೀಕಿಗೆ ಈ ಕಾರ್ಯಕ್ರಮ ಮಾಡಬೇಕಂತ ಒಂದು ಎರಡು ಮೂರು ಮೀಟಿಂಗ್ ಮಾಡೋದ್ರ ಮುಖಾಂತರ ಈ ಒಂದು ತೀರ್ಮಾನ ಆಗಿದೆ. ಈ ತೀರ್ಮಾನದಲ್ಲಿ ಜಿಲ್ಲೆಯ ಎಲ್ಲರೂ ಸಮಾನ ಮನಸ್ಕರುಗಳು ಅಂತ ಎಲ್ಲ ಪ್ರಗತಿಪರ ಚಿಂತಕರು, ಸಮಾಜ ಹಿತಕರು, ಎಲ್ಲ ಸಂಘಟನೆಗಾರರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತದೆ. ವಿಶೇಷವಾಗಿ ಗೊತ್ತಾ, ಈ ಕಾರ್ಯಕ್ರಮದಲ್ಲಿ ನಮ್ಗೆ ಒಂದು ಖುಷಿ ತರೋದು ಮತ್ತು ಹೆಮ್ಮೆ ಬರೋಂಥ ಕೆಲಸ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುಟುಂಬಸ್ಥರಾದಂಥ ಮೊಮ್ಮಗಳು ತಾಯಿ ರಮಾತಾಯಿ ಅವರು ಈ ಒಂದು ಕಾರ್ಯಕ್ರಮದ ಮುಖ್ಯ ಭಾಷಣಕಾರರಾಗಿ, ಉದ್ಘಾಟಕರಾಗಿ ಈ ಕಾರ್ಯಕ್ರಮ ಬರ್ತಾ ಇದ್ದಾರೆ. ಅದಕ್ಕಾಗಿ ಜಿಲ್ಲೆಯ ಎಲ್ಲ ಪ್ರಗತಿಪರ ಚಿಂತಕರು, ಅಂಬೇಡ್ಕರ್ ವಾದಿಗಳು, ಸಂಘಟಕರು ಈ ಒಂದು ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕಂತ ತಮ್ಮ ಮುಖಾಂತರ ನಾವು ವಿನಂತಿಸ್ತೇನೆ. ಅದೇ ರೀತಿ ಇವತ್ತ ಈ ಮು ಒಂದು ಸಂದರ್ಭದಲ್ಲಿ ಕರ್ನಾಟಕ ಸರ್ಕಾರಕ್ಕೆ ನಾವು ನಮ್ಮ ಬೀದರ್ ಜಿಲ್ಲೆಯ ಪರವಾಗಿ ಏನು ಹಿರಿಯರಾದಂಥ ಪುಂಡ್ಲಿಕ್ರವರಿಗೆ ಏನು ಪ್ರಶಸ್ತಿ ನೀಡಿದ್ರೆ ಅಂಬೇಡ್ಕರ್ ಪ್ರಶಸ್ತಿ, ಅದನ್ನು ನಾವು ಸರ್ಕಾರ ಕೂಡ ಅಭಿನಂದಿಸ್ತೇವೆ. ಧನ್ಯವಾದ.
ನಮ್ಮ ಪಕ್ಷದ ಮುಖಂಡರು ಅರವಿಂದ್ ಕುಮಾರ್ ಹಳ್ಳಿಯವರು ಹೇಳ್ದಂಗೆ ನಾಳೆ ಇಪ್ಪತ್ತೊಂದನೇ ತಾರೀಕಿಗೆ ಒಂದೂರ ಮೂವತ್ತ್ನಾಲ್ಕನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಆ ಪ್ರಯುಕ್ತ ನಮ್ಮ ಜಿಲ್ಲೆಯವರೇ ಆದಂಥ ವಿಧಾನ ಪರಿಷತ್ತಿನ ಮಾಜಿ ಶಾಸಕರಾದಂಥ ಕೆ ಪುಂಡ್ಲಿಕರಾವ್ ಅವರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅವಾರ್ಡನ್ನು ಕರ್ನಾಟಕ ಸರ್ಕಾರ ಘೋಷಣೆ ಮಾಡಿದೆ.
पंडित चिदरी साहब और अली साहब कहे हैं, कल इक्कीस तारीख को रंग मंदिर में जो प्रोग्राम होने जा रहा है, इसमें एक दिलचस्प सीक्वेंस है। सीक्वेंस ये है कि बाबा साहब अम्बेडकर की एक सौ चौंतीसवीं जयंती जयंती मना रहे हैं, उनका बर्थडे सेलिब्रेशन कर रहे हैं। उसमें बाबा साहब अम्बेडकर अवार्ड जिसको मिला है उनका सम्मान कर रहे हैं और उसके उद्घाटन के लिए बाबा साहब अम्बेडकर की पड़पोतरी ग्रैंड डॉटर उसमें आ रहे हैं, भाग ले रहे हैं। ये हमारे लिए खुशी की बात है कि बाबा साहब की जो पोतरी है रमाबाई रमाताई अम्बेडकर बीदर को पहली मर्तबा आ रहे हैं।
ಆ ಒಂದು ಪ್ರಶಸ್ತಿ ಲಭಿಸಿದೆ. ಕೆ ಪುಂಡ್ಲಿಕ್ರವರು ಮಾಜಿ ಎಮ್ ಎಲ್ ಸಿ ಮತ್ತು ಸಮತಾ ಪ್ರೌಢಶಾಲೆಯ ಅಧ್ಯಕ್ಷ ಇದ್ದಾರೆ ಅವರು. ಅವರಿಗೆ ಲಭಿಸಿದ್ದಕ್ಕಾಗಿ ಒಂದು ಕಾರ್ಯಕ್ರಮ ಬೀದರ್ನಲ್ಲಿ ಮಾಡಬೇಕು, ಅವರ ಅಭಿನಂದನಾ ಸಮಾರಂಭ ಮಾಡ್ಬೇಕಂತ ಹೇಳಿ ಅರವಿಂದ್ ಕುಮಾರ್ ಹಳ್ಳಿ ಸರ್, ಕೆ ಮತ್ತು ಪಂಡಿತ್ ಚಿದ್ರಿ ಸರ್, ಅವ್ರ ಮನ್ನನ್ ಸೇಠ್ ಸರ್, ಬಹಳ ಜನ ಸೇರಿಕೊಂಡು ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ವಿಶೇಷವಾಗಿ ಬಾಬಾ ಸಾಹೇಬ್ರ ಮೊಮ್ಮಗಳು ಈ ಎರಡು ಕಾರ್ಯಕ್ರಮಕ್ಕೆ ಬಾಬಾ ಸಾಹೇಬ್ರ ವಂಶದ ಕುಡಿ ಆಗಿರ್ತಕ್ಕಂಥ ರಮಾತಾಯಿ ಅಂಬೇಡ್ಕರ್ ತೆಲ್ತುಂಬಡಿ ಅವರು ಬರ್ತಾ ಇದ್ದಾರೆ. ಇವತ್ತು ಅವರು ಫಸ್ಟ್ ಟೈಮ್ ಬೀದರ್ಗೆ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮ ಐತಿಹಾಸಿಕ ಕಾರ್ಯಕ್ರಮದ ಒಂದು ಘಟ್ಟ ಒಂದು ಸೇರುವ ನಿಟ್ಟಿನಲ್ಲಿ ಐತಿಹಾಸಿಕ ಗಳಿಗೆ ಸೇರಲಿದೆ. ಈ ಕಾರ್ಯಕ್ರಮಕ್ಕೆ ಬೀದರ್ ಜಿಲ್ಲೆಯಿಂದ ಪ್ರತಿಯೊಂದು ಹಳ್ಳಿಯಿಂದ ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರು ರಮಾತಾಯಿ ಅಂಬೇಡ್ಕರ್ ಹೆಸರ ಮೇಲೆ ಏನು ಸ್ವಸಹಾಯ ಸಂಘ ಕಟ್ಕೊಂಡ್ರ, ಭಜನೆ ಮಂಡಳಿ ಕಟ್ಕೊಂಡ್ರ, ಆ ಎಲ್ಲ ತಾಯಂದ್ರು
ರಾಜ್ಯ ಮಟ್ಟದ ಪ್ರಶಸ್ತಿ ಪಡೆದ ಪ್ರಜಾವಾಣಿ ಪತ್ರಿಕೆ ಹಿರಿಯ ವರದಿಗಾರರಾದ ಶಶಿಕಾಂತ್ ಶಂಬೆಳ್ಳಿ, ಕನ್ನಡ ಪ್ರಭ ಪತ್ರಿಕೆ ಸಹಾಯಕ ವರದಿಗಾರರಾದ ಮೌಲಾನಾ ಸಾಬ್ ಅವರಿಗೆ ವಿಶೇಷ ರೀತಿಯಲ್ಲಿ ಸನ್ಮಾನಿಸಲಾಗುವುದು. ಇದೇ ಮೊಟ್ಟ ಮೊದಲ ಬಾರಿ ಕರ್ನಾಟಕಕ್ಕೆ ಬೀದರ್ ಜಿಲ್ಲೆಗೆ ಬರುತ್ತಿದ್ದಾರೆ. ಬಹುತೇಕರು ಇವರ ಭಾಷಣ ಕೇಳಲು ಉತ್ಸುಕರಾಗಿದ್ದಾರೆ. ಈಗಾಗಲೇ ಕರೆಯ ಮೂಲಕ ಅವರಿಗೆ ಭೇಟಿ ಮಾಡುವ, ಅವರಿಗೆ ಸನ್ಮಾನಿಸುವ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಹೀಗಾಗಿ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ ಆಗಲಿದೆ. ಡಾಕ್ಟರ್ ಬಾಬಾ ಸಾಹೇಬರ ವಿಚಾರಧಾರೆಗಳನ್ನು ಕೇಳಿದ್ದೀವಿ, ಆದರೆ ಅವರಿಗೆ ನೋಡುವ ಸೌಭಾಗ್ಯ ನಮಗಿರಲಿಲ್ಲ. ಹೀಗಾಗಿ ಅವರ ಮೊಮ್ಮಗಳಾದ ರಮಾತಾಯಿ ಅಂಬೇಡ್ಕರ್ ತೇಲ್ತುಂಬಡೆ ಅವರಿಗೆ ಹತ್ತಿರದಿಂದ ನೋಡುವ ಹಾಗೂ ಅವರ ವಿಚಾರಧಾರೆಗಳನ್ನು ಕೇಳುವ ಅವಕಾಶವಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸುವುದಾಗಿ ಮನವಿ ಮಾಡಿದರು. ಈ ಕುರಿತಾಗಿ ಕುರಿ ಹಾಗೂ ಉಣ್ಣೆ ಅಭಿವೃದ್ಧಿ ನಿಗಮದ ಮಾಜಿ ಅಧ್ಯಕ್ಷ ಪಂಡಿತ್ ಚಿದ್ರಿ, ಡಿಎಸ್ಎಸ್ ರಾಜ್ಯ ಸಂಘಟನಾ ಸಂಚಾಲಕ ಮಾರುತಿ ಬೋದೆ, ಕರ್ನಾಟಕ ಕ್ರಿಶ್ಚಿಯನ್ ಅಭಿವೃದ್ಧಿ ನಿಗಮದ ರಾಜ್ಯ ಉಪಾಧ್ಯಕ್ಷರಾದ ಸಂಜಯ್ ಜಾಗೀದಾರ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಮನ್ನಾನ್ ಸೇಠ್, ಆರ್ಪಿಐ ಅಂಬೇಡ್ಕರ್ ಪಕ್ಷದ ರಾಜ್ಯಾಧ್ಯಕ್ಷ ಮಹೇಶ್ ಗೋರಾಣ್ಕರ್, ದಲಿತ ಮುಖಂಡ ಪ್ರಶಾಂತ್ ಬಾವಿಕಟ್ಟಿ ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C nine KANNADA, Bidar.